ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗೇ ಇದ್ದೀನಿ. ಇನ್ನು ಇವತ್ತು navaratri ಯ ಏಳನೇ ದಿನ, ಅಂದರೆ ಕಾಳರಾತ್ರಿ ದೇವಿನ ಆರಾಧನೆ ಮಾಡ್ತಾರೆ. ಸೊ ಹಾಗೆ ಇವತ್ತಿನ ಬಣ್ಣ ಬಂದ್ಬಿಟ್ಟು ಕೇಸರಿ, ಅಂದರೆ ಕಿತ್ತಾಳೆ ಹಣ್ಣಿನ ಬಣ್ಣ. ನಾನು ಕೂಡ ಇವತ್ತು ಅದೇ ಥರದ ಅದೇ ಬಣ್ಣದ ಒಂದು ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಬೇಗನೆ ಎದ್ದು ಮನೆ ಅಂದರೆ ಬಾಗಿಲೆಲ್ಲ ಗುಡಿಸ್ಕೊಂಡು ನೀಟಾಗಿ ಒರೆಸ್ಕೊಂಡೆ. ಸೊ ಒರೆಸ್ಕೊಂಡಾದ್ಮೇಲೆ ಅದಕ್ಕೆ ರಂಗೋಲಿನ ಬಿಡ್ತಾ ಇದ್ದೀನಿ. ನೋಡಿ, ಇವತ್ತು ಈ ಥರ ಇವತ್ತು ಕೂಡ ಫುಲ್ ಬಾಗಿಲು ತುಂಬಿಸ್ತಾ ಇದ್ದೀನಿ. ನಂಗೆ ಯಾಕೋ ಇತ್ತೀಚೆಗೆ ಈ ಥರದ್ದೇ ರಂಗೋಲಿ ಇಷ್ಟ ಆಗ್ತಿದೆ, ಅಂದರೆ ಚೆನ್ನಾಗೂ ಕಾಣುತ್ತೆ ಕೂಡ. ಹಾಗಾಗಿ ಇವತ್ತು ತುಂಬ ಸಿಂಪಲಾಗಿ ಹಾಕೋತಾ ಇದ್ದೀನಿ. ಎಲ್ಲರಿಗೂ ಬರುವಂಥದ್ದಲ್ವ ಇದು, ತುಂಬಾ ಈಸಿ ಇತ್ತು. ಸೊ ಲೈನ್ಸ್ ಅಂದರೆ ವಿ ಶೇಪಲ್ಲಿ ಲೈನ್ಸ್ನ ಹಾಕ್ಕೊಂಡು ಒಳಗಡೆನೂ ಕೂಡ ವಿ ಬರೆಯೋದು ನಮಗೆಲ್ರಿಗೂ ಗೊತ್ತಿರುತ್ತಲ್ವ ವಿ ಬರೆಯೋಕ್ಕೆ. ಸೊ ಅದೇ ರೀತಿಯಾಗಿ ಈ ಥರ ಬರೆದ್ಬಿಟ್ರೆ ನಮಗೆ ಇವತ್ತಿನ ಒಂದು ರಂಗೋಲಿ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ನಾನು ಕೂಡ ಈಗ ಅಂದ್ಕೊಂಡೆ ಇದನ್ನು ಕಲ್ತಿದ್ದು, ಯಾಕಂದರೆ ನಂಗೆ ರಂಗೋಲಿ ಬರಲ್ಲ ಅಲ್ವಾ. ಸೊ ಯಾವುದಾದ್ರೂ ಈಸಿ ಮೆಥಡ್ನ ನೆನ್ಪಿಟ್ಕೊಂಡು ಕಲಿತ್ರೆ ಬೇಗ ಆಗುತ್ತೆ ಅನ್ನೋದು ನನಗೆ ಅಭಿಪ್ರಾಯ. ಹಾಗಾಗಿ ಇನ್ನು ಅದಕ್ಕೆ ಇದೆಲ್ಲ ಮುಗಿದ ಮೇಲೆ ಒಂದು ಚಿಕ್ಕ ಚಿಕ್ಕದಾಗಿ ಒಂದೊಂದು ಪೆಟಲ್ಸ್ನ ಅಂದರೆ ಒಂದೊಂದು ಎಲೆ ಶೇಪಲ್ಲಿ ಮಧ್ಯ ಮಧ್ಯೆ ಹಾಕಿದ್ದೀನಿ, ಅದು ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಇನ್ನು ಇದೆಲ್ಲ ಕಂಪ್ಲೀಟ್ ಮಾಡಿ ಕೆಳಗಡೆನೂ ಕೂಡ ಒಂದು ಬಾರ್ಡರ್ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಈ ಥರ ನಾವು ಅವಾಗ ಚಿಕ್ಕವರಿದ್ದಾಗೆಲ್ಲ ಪ್ರಾಜೆಕ್ಟ್ ವರ್ಕಿಗೆ ಸೈಡಿಗೆ ಬಾರ್ಡ್ರ್ ಹಾಕ್ತಿದ್ವಿ ಅಲ್ವಾ, ಸೊ ಅದೇ ರೀತಿ ಇಲ್ಲೂ ಕೂಡ ಬಾರ್ಡ್ರ್ ಹಾಕ್ತಾಯಿದ್ದೀನಿ. ಒಂದೊಂದು ಕೆಲವೊಂದು ಎಷ್ಟು ಲಿಂಕ್ ಆಗುತ್ತೆ ಅಲ್ವಾ, ಪ್ರತಿಯೊಂದು ಮೂಮೆಂಟು ಕೂಡ ಒಂದೊಂದು ಮುಂದೆ ಯಾವತ್ತೋ ಒಂದಿನ ಅದೇ ಒಂದು ಮೂಮೆಂಟಿಗೆ ಸಿಂಕ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದು ಒಂಥರ ನಿಜ ಅನ್ನಿಸ್ತಾ ಇದೆ. ಅವಾಗ ಯಾವಾಗೋ ಪ್ರಾಜೆಕ್ಟಿಗೆ ಆಗ್ತಿದ್ದಿದ್ದು ಇವಾಗ ಅದು ರಂಗೋಲಿಯಾಗಿ ಇಲ್ಲಿ ಇವತ್ತಿನ ದಿನ ರಂಗೋಲಿಯಾಗಿ ಮನೆ ಬಾಗಿಲಲ್ಲಿದೆ. ಸೊ ಇನ್ನು ನಾನು ಕೂಡ ಇಲ್ಲಿ ಚಿಕ್ಕಕ್ಕೆ ಒಂದು ರಂಗೋಲಿನ ಹಾಕೋತಾ ಇದ್ದೀನಿ. ಸೊ ನೋಡಿ, ಈ ಥರ 6 ಲೈನ್ನ ಹಾಕಿ ಈ ಥರ ಹಾಕ್ತಾರಲ್ವ, ಸೊ ಇದನ್ನೊಂದನ್ನು ಹಾಕ್ತೀನಿ ನಾನು. ಇವತ್ತು ಯಾವುದೂ ಹಾಕೋಕ್ಕೆ ಗೊತ್ತಾಗಲ್ಲ ನನಗೆ, ಅದಕ್ಕೆ ಇದನ್ನು ಈಸಿ ಇತ್ತಲ್ವ, ಇದು ನಂಗೆ ಬರುತ್ತೆ, ಹಾಗಾಗಿ ಹಾಕ್ತಾಯಿದ್ದೀನಿ. ಇನ್ನೂ ಕೆಲಸ ತುಂಬಾ ಇದೆ, ಅಂದರೆ ನಾವು ಇದನ್ನು ಪೂಜೆ ಎಲ್ಲ ಮಾಡಬೇಕು, ಮನೇಲಿ ಪೂಜೆ ಮಾಡಿ ಆಮೇಲೆ ನಾನು ದೇವಸ್ಥಾನಕ್ಕೆ ಹೋಗಬೇಕು.
ಇನ್ನು ಹೊರಗಡೆನೂ ಕೂಡ ಕಸನ ಗುಡಿಸ್ಕೋತಾ ಇದ್ದೀನಿ. ಹೊರಗಡೆ ಕಸನ ಎಷ್ಟು ಹೊಡೆದ್ರು ನಿಮಗೆ ಗೊತ್ತಿರುತ್ತೆ, ಇದು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ತುಂಬಾ ಧೂಳಿರುತ್ತೆ. ಸೊ ಅದನ್ನೆಲ್ಲ ಗುಡಿಸ್ಕೊಂಡು ನೀರನ್ನ ಹಾಕ್ತಾಯಿದ್ದೀನಿ. ಅಂಗಳಕ್ಕೆ ನೀರು ಹಾಕ್ಬಿಟ್ಟು ಹಾಕಿದರೆ ಏನೋ ಒಂಥರ ಸಮಾಧಾನ. ಸೊ ಹಂಗಂದ್ರೆ ಮಾತ್ರ ಬಾಗಿಲಿಗೆ ನೀರು ಹಾಕಿದ್ದೀವಿ ಅನ್ನೋ ಫೀಲ್ ಬರುತ್ತೆ ನನಗೆ. ಅದಕ್ಕೋಸ್ಕರ ಅಂಗಳಕ್ಕೆ ಎಲ್ಲ ನೀರು ಹಾಕ್ತಾಯಿದ್ದೀನಿ. ಆವಾಗ ಲಾಸ್ಟ್ ಟೈಮೆಲ್ಲ ಮೇಲ್ಗಡೆ ಮನೇಲಿದ್ವಿ, ಆವಾಗ ಈ ಥರ ಅಂಗಳೆಲ್ಲ ಸಿಗ್ತಿರ್ಲಿಲ್ಲ. ಬಟ್ ಈ ಸತಿ ಸಿಕ್ಕಿದೆ ಅಲ್ವಾ, ಸಿಕ್ಕಿರೋ ಚಾನ್ಸ್ನ ಮಿಸ್ ಮಾಡಬಾರ್ದು ಅಂತ ಅನ್ಕೋತೀನಿ. ಸೊ ಅದೇ ರೀತಿ ಲೈಫಲ್ಲೂ ಯಾವುದಾದ್ರೂ ಚಾನ್ಸ್ ಸಿಕ್ಕರೆ ಅದನ್ನು ಉಪಯೋಗಿಸ್ಕೋಬೇಕು. ನಮಗಾಗೆ ಬರುತ್ತೆ ಅಂತ ಅಲ್ಲ, ನಾವೇ ಚಾನ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಸೊ ಇನ್ನು ಎಲ್ಲದನ್ನು ಕೂಡ ನೀಟಾಗಿ ನೀರನ್ನ ಹಾಕ್ಕೊಂಡೆ. ಈ ಥರ ನೀರು ಹಾಕೋದಕ್ಕಿಂತ ಈ ನೀರಲ್ಲಿ ಆಟ ಆಡೋದೇ ಒಂಥರ ಚೆನ್ನಾಗಿರುತ್ತೆ. ಅದಾದಮೇಲೆ ರೆಡಿಯಾಗಿ ಅಂದರೆ ಸ್ನಾನ ಎಲ್ಲ ಮುಗಿಸಿ ಪೂಜೆನ ಮಾಡ್ಕೋತಾ ಇದ್ದೀನಿ. ಸೊ ಪೂಜೆ ಎಲ್ಲ ಮಾಡ್ಕೊಂಡ್ರೆ ಫಸ್ಟ್ ಮೊದಲನೇದಾಗಿ ನಾನು ಮನೇಲಿ ಪೂಜೆ ಮಾಡಿ ಆಮೇಲೆ ಬನ್ನಿ ಮರಕ್ಕೆ ಹೋಗೋದು. ಯಾಕಂದರೆ ಫಸ್ಟು ನಾನು ಇಲ್ಲಿ ಗಣಪತಿನ ಪೂಜೆ ಮಾಡಿ ಆಮೇಲೆ ಮನೆಗಿರೋದೆಲ್ಲ ದೇವ್ರನ್ನುಗಳ್ನ ಪೂಜೆ ಮಾಡಿ ಆಮೇಲೆ ಹೋಗೋದು. ಹಾಗಾಗಿ ಮೊದಲು ಪೂಜೆನ ಮುಗಿಸ್ಕೊಂಡ್ಬಿಡ್ತೀನಿ. ಇಲ್ಲೂ ಕೂಡ ನಾನು ಆರತಿನ ಮಾಡಿ ಊದಿನ ಕಡ್ಡಿನ ಹಚ್ಬಿಟ್ಟು ದೇವಿನ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ದೇವ್ರಿಗೂ ಕೂಡ ಕೈ ಮುಗಿದು ಆಶೀರ್ವಾದನ ತಗೋತೀನಿ. ಸೊ ಇದಾದಮೇಲೆ ನೀಟಾಗಿ ಒಂದು ಸತಿ ಕೈ ಮುಕ್ಕೊಂಡು ಕೂತ್ಕೊಂಡು ಒಂದು 2 ನಿಮಿಷ ಆರಾಮ್ ನೆಮ್ಮದಿಯಾಗಿ ಕೂತ್ಕೋತೀನಿ. ಆಮೇಲೆ ಮೊದಲನೇದಾಗಿ ನನಗೆ ನಾನು ಕುಂಕುಮ ಅರ್ಶಿನ ಹಚ್ಕೋತೀನಿ. ಅಂದರೆ ಇಲ್ಲಿ ಹಚ್ಕೊಂಡ್ಮೇಲೆ ನಾನು ಆ ಒಂದು ಬನ್ನಿ ಮರಕ್ಕೆ ಹೋಗೋದು, ಬನ್ನಿ ಮರಕ್ಕೆ ಪೂಜೆ ಮಾಡಲಿಕ್ಕೆ. ಇನ್ನು ಹೊಸ್ತಲುಗಳ್ನೆಲ್ಲ ಪೂಜೆನೂ ಇಲ್ಲಿಗೆ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ, ನಾನು ಬಂದಮೇಲೆ ಮಾಡಲ್ಲ. ಅದಾದಮೇಲೆ ಎಲ್ಲ ತಟ್ಟೆನೂ ರೆಡಿ ಮಾಡಿಕೊಂಡು ನೋಡಿಕೊಂಡೆ, ನೋಡ್ಕೊಂಡಾದ್ಮೇಲೆ ಹೋದೆ. ಸೊ ಅಲ್ಲಿಗೆ ಹೋದ ತಕ್ಷಣನೇ ಇನ್ನು ಯಾರೂ ಅಷ್ಟಾಗಿರಲಿಲ್ಲ. ಸೊ ಆಂಟಿರಿದ್ದರು, ಅವ್ರ ಹತ್ರನೇ ಕಂಕಣನ ಕಟ್ಟಿಸ್ಕೋತಾ ಇದ್ದೀನಿ. ಸೊ ಯಾರಾದರೂ ಒಬ್ಬರು ಇದ್ದೇ ಇರ್ತಾರೆ ಅಲ್ವಾ, ಹಾಗಾಗಿ ಮನೇಲಂತೂ ಯಾರೂ ಇರಲ್ಲ, ಅಭಿಯವ್ರು ಎದ್ದಿರಲ್ಲ. ಸೊ ಅಲ್ಲೇ ಯಾರು ಇರ್ತಾರಲ್ವ, ಆ ಆಂಟಿರು ಯಾರು ಕಟ್ತಾರೆ. ಕಟ್ಟಿಸ್ಕೊಂಡಾದಮೇಲೆ ನಾನು ಕೂಡ ಪೂಜೆನ ಶುರು ಮಾಡಿಕೊಂಡೆ. ಸೊ ಇನ್ನು ಇವತ್ತಿನ ದೇವಿಯ ಒಂದು ರೂಪದ ಹಿಂದಿರುವ ಕಥೆಯನ್ನು ಕೇಳೋದಾದರೆ, ಕಾಳ ಅಂದರೆ ಕಾಳರಾತ್ರಿ ದೇವಿ, ಅಂದರೆ ಇವತ್ತಿನ ದುರ್ಗಾದೇವಿಯ ರೂಪವಾದ ಕಾಳರಾತ್ರಿ ದೇವಿಯ ರೂಪದಲ್ಲಿ ನಾವು ಪೂಜೆ ಮಾಡ್ತೀವಿ. ಕಾಳ ಅಂದರೆ ಕಪ್ಪು, ಅಂಧಕಾರ, ಸಮಯ ಮತ್ತು ಮೃತ್ಯು ಅಂತ ಅರ್ಥ. ಇನ್ನು ರಾತ್ರಿ ಅಂದರೆ ಇರುಳು, ಕಾಳರಾತ್ರಿ ಅಂದ್ರೇ ನೈಟ್ ಆಫ್ ಡೆತ್ ಅಂತ ಹೇಳ್ತಾರೆ. ಸೊ ಈ ದೇವಿಯನ್ನು navaratri ಯ ಏಳನೇ ದಿನ ಆರಾಧನೆ ಮಾಡ್ತೀವಿ. ದೇವಿ ಕಾಳರಾತ್ರಿ ನೋಡೋಕ್ಕೆ ಭಯಂಕರವಾಗಿ ಇರ್ತಾಳೆ ಅಂತ ಹೇಳ್ತಾರೆ. ಅಂದರೆ ಕತ್ತಲೆ ಥರ ಕಪ್ಪಾದ ಮೈಬಣ್ಣ ಅವಳದಾಗಿರುತ್ತೆ. ಇನ್ನು ಅವಳ ಕೂದಲು ಕೆದರಿರುತ್ತೆ, ಅವಳ ಕಣ್ಣುಗಳಲ್ಲಿ ಬೆಂಕಿಯಂತೆ ಉಗುಳ್ತಿರುತ್ತೆ ಅಂತ ಹೇಳ್ತಾರೆ. ಅವಳಿಗೆ 4 ಭುಜಗಳಿದ್ದು ಅವುಗಳಲ್ಲಿ ವಜ್ರಾಯುಧ ಖಡ್ಗಗಳನ್ನು ಹಿಡಿದಿರುತ್ತಾಳೆ. ಇನ್ನು 2 ಕೈಗಳು ಅಭಯ ಮುದ್ರೆ ಮತ್ತು ವರದ ಮುದ್ರೆಯನ್ನು ಸೂಚಿಸುತ್ತೆ. ಕತ್ತೆ ಈ ದೇವಿಯ ವಾಹನ.
ಶಂಭ, ನಿಶಂಭ ಮತ್ತು ರಕ್ತ ಬೀಜಾಸುರ ಹಾವಳಿ ಜಾಸ್ತಿ ಆದಂಥ ಸಂದರ್ಭದಲ್ಲಿ ದುರ್ಗಿಯ ಈ ರೂಪ ಜಾಗೃತವಾಗುತ್ತೆ. ಕಾಳರಾತ್ರಿ ಎಲ್ಲ ದುಷ್ಟಶಕ್ತಿಗಳನ್ನು, ನಕಾರಾತ್ಮಕ ಶಕ್ತಿಗಳನ್ನು, ಕೆಟ್ಟದನ್ನು ನಾಶ ಮಾಡಿ ಅವುಗಳ ಮುಂಚಿನ ಬೆಳಕಿನ ಗಾಢ ಅಂಧಕಾರವನ್ನು ಸೂಚಿಸ್ತಾಳೆ. ಮಹಾಗೌರಿಯನ್ನು ಶುಭ್ರ ಪವಿತ್ರ ಬೆಳಕಿನ ಹೋಗೋಕ್ಕೆ ಮುಂಚೆ ಕಾಳರಾತ್ರಿ ಎಂಬ ಅಂಧಕಾರವನ್ನು ಎದುರದೆ ಫೇಸ್ ಮಾಡಬೇಕಾಗುತ್ತೆ ಅನ್ನೋದನ್ನು ಈ ಒಂದು ದೇವಿ ಹೇಳ್ತಾರೆ. ಇನ್ನು ನೈವೇದ್ಯಕ್ಕೆ ಬೆಲ್ಲವನ್ನು ಇಟ್ಟು ತೊಗೊಂಬಂದಿದ್ದೆ, ಅದನ್ನು ಕೂಡ ಇಟ್ಟು ಇವಾಗ ಬನ್ನಿ ಮರನ ಪೂಜೆ ಮಾಡ್ತಾಯಿದ್ದೀನಿ. ಬನ್ನಿ ಮರಕ್ಕೆ ಮೊದಲು ನೀರಿಂದ ಹಾಕಿ ತೊಳಿಬೇಕು. ಸೊ ಅದಾದ ತಕ್ಷಣ ನಾವು ಅರಿಶಿನ, ಕುಂಕುಮ, ವಿಭೂತಿನ ಹಚ್ಚಿ ನೀಟಾಗಿ ಎಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ಹೂಗಳನ್ನೂ ಕೂಡ ಮುಡಿಸ್ತಾ ಇದ್ದೀನಿ. ಹೂವೆಲ್ಲ ಮುಡಿಸಿದಾದಮೇಲೆ ನಾನಿಲ್ಲಿ ದೀಪನೂ ಕೂಡ ಹಚ್ಕೋತೀನಿ. ಇವತ್ತು ಕೂಡ ಕಡಲೆ ಬತ್ತಿನೇ ದೀಪ ಮಾಡ್ಕೊಂಬಂದಿದ್ದೆ. ಸೊ ಅದನ್ನು ಕೂಡ ಇಲ್ಲಿ ಹಚ್ತಾ ಇದ್ದೀನಿ, ಅಂದರೆ ತುಪ್ಪದ ದೀಪನ. ಸೊ ಹಚ್ಚಿದ ಮೇಲೆ ಪೂಜೆನ ಮಾಡ್ತಾಯಿದ್ದೀನಿ. ಇವತ್ತು ಅಂದರೆ ಇನ್ನೊಬ್ಬರು ಆಂಟಿ ಇದ್ದರು ಅಷ್ಟೇ ಜೊತೆಗೆ. ಸೊ ನಾನು ಅವರು ಇಬ್ಬರು ಪೂಜೆನ ಮಾಡ್ತಾಯಿದ್ವಿ. ಯಾರೂ ಇರಲ್ಲ ಅಲ್ವಾ, ಸೊ ಆರಾಮಾಗಿ ನಿಧಾನಕ್ಕೆ ಮಾಡ್ಕೋಬೋದು. ಸ್ವಲ್ಪ ಲೇಟಾಗಿ ಬಂದರು ಅಥವಾ ಸ್ವಲ್ಪ ಬೇಗ ಬಂದ್ರೂ ತುಂಬಾ ಜನ ಇರ್ತಾರೆ, ರಶ್ ಇರುತ್ತೆ. ಸೊ ಅದಕ್ಕೆ ನೋಡ್ಕೊಂಡು ಬರ್ತೀನಿ. ಮನೆ ಇಲ್ಲೇ ಇರೋದ್ರಿಂದ ಗೊತ್ತಾಗುತ್ತೆ ಯಾವಾಗ ರಶ್ ಇರುತ್ತೆ ಯಾವಾಗ ರಶ್ ಇರಲ್ಲ ಅಂತ ಅಷ್ಟಾಗಿ. ಹಾಗಾಗಿ ಇನ್ನು ನಾನು ಕೂಡ ಇಲ್ಲಿ ಮೊದಲಿಗೆ ಕರ್ಪೂರದ ಆರತಿನ ಬೆಳಗ್ತಾ ಇದ್ದೀನಿ. ಸೊ ಕರ್ಪೂರದ ಆರತಿನ ಬೆಳಗಿದಾದಮೇಲೆ ನಾನು ತುಪ್ಪದಲ್ಲಿ ಉರಿಸ್ತಕ್ಕಂಥ ಕಡಲೆ ಬತ್ತಿನೂ ಕೂಡ ಬೆಳಗ್ತಾ ಇದ್ದೀನಿ. ಇನ್ನು ಏನು ಬೆಲ್ಲ ಅದನ್ನು ನೈವೇದ್ಯ ಮಾಡಿ ತಂದಿದ್ದೆ ಅಲ್ವಾ, ಸೊ ಅದೇ ಈಗ ಒಂದು ಕಡಲೆ ದೀಪವನ್ನು ಆ ಒಂದು ಬೆಲ್ಲದ ಅಚ್ಚಿನ ಮೇಲೆ ಇಟ್ಬಿಟ್ಟು ಬೆಳಗ್ತಾ ಇದ್ದೀನಿ. ಸೊ ಅದು ಕೂಡ ಇಲ್ಲೊಂದು ದೀಪ ಥರ ಉರಿಯುತ್ತೆ. ಹಾಗಾಗಿ ಸೊ ಅದೆಲ್ಲ ಮುಗಿಸ್ಕೊಂಡು ಆದಮೇಲೆ ಇನ್ನು ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗಿತ್ತು. ನಿನ್ನೆ ತುಂಬಾ ಮಳೆ ಇರೋದ್ರಿಂದ ಪೂಜೆ ಅಷ್ಟಾಗಿ ಒಂಥರ ಗಡಿಬಿಡಿ ಆಗಿಬಿಟ್ಟಿತ್ತು. ಇವತ್ತು ನೀಟಾಗಿ ಇದ್ದಿದ್ದರಿಂದ ಆರಾಮಾಗಿ ಪೂಜೆನ ಮಾಡ್ಕೋತಾ ಇದ್ವಿ. ಸೊ ಇನ್ನು ನೆಕ್ಸ್ಟು ಎಲ್ಲರೂ ತುಂಬ ಜನ ಬರ್ತಾನೇ ಇದ್ದರು. ಹಾಗಾಗಿ ನಾವು ಕೂಡ ಪೂಜೆನ ಮಾಡ್ತಾಯಿದ್ದೆ. ಸೊ ನಾವು ಪೂಜೆ ಮಾಡೋದು, ಎದ್ದು ಪೂಜೆ ಮಾಡೋಕ್ಕೆ ಬರೋದೇ ದೇವಿನ ಆರಾಧನೆ ಮಾಡಲಿಕ್ಕೆ ಅಲ್ವಾ. ಸೊ ಅದಕ್ಕೆ ನಮ್ಮ ಸಮಾಧಾನದಿಂದ ಮಾಡಬೇಕು. ಇಲ್ಲೂ ಕೂಡ ಯಾರು ತುಂಬ ಅರ್ಜೆಂಟ್ ಮಾಡಲ್ಲ, ಸರೀರಿ ಸರೀರಿ ಅಂತಲೂ ಅನ್ನಲ್ಲ, ಕಾಯ್ತಾರೆ. ಸೊ ಅವರ ಒಂದು ಇವು ನನಗೆ ತುಂಬ ಇಷ್ಟ ಇದು, ಯಾಕಂದರೆ ಆರಾಮಾಗಿ ನಾವು ಪೂಜೆ ಮಾಡೋವರೆಗೂ ನಿಂತ್ಕೊಂಡಿರ್ತಾರೆ ಹಿಂದೆ. ಹಾಗಾಗಿ ಇನ್ನು ಎಲ್ಲದೂ ಮುಗಿದ ಮೇಲೆ ಒಂದು ಸತಿ ಇನ್ನು ಊದಿನ ಕಡ್ಡಿನೂ ಕೂಡ ಬೆಳಗ್ತಾ ಇದ್ದೀನಿ. ಸೊ ಊದ್ಬತ್ತಿನೂ ಬೆಳಗಿದಾದಮೇಲೆ ಕೈನ ಮುಗಿತಾ ಇದ್ದೀನಿ. ಸೊ ನೆಕ್ಸ್ಟು ನಾನು ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಹಾಗಾಗಿ ಇದನ್ನು ಮುಗಿಸಿ ನಾನು ಇನ್ನೊಂದು ಸತಿ ದೀಪನ ಬೆಳಗಿ ಇವತ್ತಿನ ಒಂದು ಪೂಜೆನ ಮುಗಿಸ್ತಾ ಇದ್ದೀನಿ. ಸೊ ಇನ್ನು ಮುಗ್ದಾದ್ಮೇಲೆ ನಾನು ಏನು ಬನ್ನಿ ಮರನ ಮುಟ್ಟಿ ನಮಸ್ಕಾರ ಮಾಡ್ಕೋತೀನಿ ಅಲ್ವಾ. ಸೊ ಹಾಗಾಗಿ ನಾನು ತಂದಿರ್ತಕ್ಕಂಥ ಉಡಿನೂ ಕೂಡ ನಾನು ಅಲ್ಲಿ ಇಟ್ಟಿದ್ದೀನಿ ಮುಂದೆ. ಸೊ ಉಡಿ ಯಾವಾಗಲೂ ಮರಿಬಾರ್ದು ಬನ್ನಿ ಮರಕ್ಕೆ. ಇನ್ನು ಎರಡೂ ಕೈಗಳನ್ನ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಅರಿಶಿನ ಕುಂಕುಮನ ಹಚ್ಕೋಬೇಕು. ಸೊ ಕೆನ್ನೆಗೆ ಅರಿಶಿನ, ಗಲ್ಲಕ್ಕೆ ಮತ್ತು ಹಣೆಗೆ ಕುಂಕುಮನ ಹಚ್ಕೊಂಡು ಕೈನ ಮುಗಿಬೇಕು. ಇನ್ನು ಅಲ್ಲಿ ನಾಗದೇವತೆಯೂ ಇರ್ತಾರೆ, ಹಾಗೆ ಭರಮಪ್ಪ ದೇವರು ಇರ್ತಾರೆ. ಸೊ ಅದನ್ನು ಮುಗಿಸಿ ಅವ್ರಿಗೂ ಕೂಡ ಕೈ ಮುಗಿದು ಒಂದು ಹೂವನ್ನ ತೊಗೊಂಡು ಮುಟ್ಕೋಬೇಕು. ಇನ್ನು ಅಷ್ಟೊತ್ತಿಗೆ ಅಲ್ಲಿ ಬನಶಂಕರಿ ದೇವಸ್ಥಾನದ ಅರ್ಚಕರು ಕೂಡ ಬಂದರು. ಅವರು ಅಂಕಲು ನನಗೆ ಉಡಿ ಕೊಡ್ತೀನಿ ತಗೊಳಮ್ಮ ಅಂತ ಹೇಳಿದ್ರು. ಎಷ್ಟು ಖುಷಿಯಾಗೋಯ್ತು. ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಅಲ್ವಾ. ಸೊ ಸಿಕ್ಕಾಗ ಈ ಥರ ನಿರೀಕ್ಷೆ ಮಾಡದೆ ಸಿಕ್ಕಾಗ ತುಂಬಾ ಖುಷಿ ಆಗುತ್ತೆ. ಅವರು ಕೂಡ ಆಶೀರ್ವಾದ ಮಾಡಿದ್ರು. ಇವತ್ತಿನ ಸ್ಪೆಷಲ್ ಇದೆ ಅಂತ ಅನ್ಕೋತೀನಿ. ಸೊ ಅದಕ್ಕೋಸ್ಕರ ಅದನ್ನ ತೊಗೊಂಡು ಒಂದೆರಡು ಸುತ್ತು ಮೂರು ಸುತ್ತು ಬನ್ನಿ ಮರನ ಸುತ್ತಿ ಬಂದೆ. ಸುತ್ತಿ ಬಂದುಬಿಟ್ಟು ಪ್ರದಕ್ಷಿಣೆನ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಎಲ್ಲರೂ ಬರ್ತಾನೇ ಇದ್ದರು. ಸಡನ್ನಾಗಿ ತುಂಬ ಜನ ಬರ್ತಾ ಇರೋದ್ರಿಂದ ಸೊ ನಾನು ಕೂಡ ಮೂರು ಸುತ್ತನ್ನ ಮುಗಿಸಿ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟಾದಮೇಲೆ ನಾನು ಒಂದು 5 ನಿಮಿಷ ಅಲ್ಲೇ ಕೂತ್ಕೊಂಡೆ. ಯಾಕಂದರೆ ಮಳೆ ಇಲ್ಲ ಅಲ್ವಾ. ಸೊ ಆರಾಮಾಗಿ ಕೂತ್ಕೊಂಡು ಒಂದೆರಡು ನಿಮಿಷ ದೇವ್ರ ಹತ್ರ ಬೇಡ್ಕೊತೀನಿ. ಸೊ ಬೇಡ್ಕೊಂಡಾದ್ಮೇಲೆ ಅಲ್ಲಿಂದ ನಾನು ಬರೋದು. ಅಲ್ಲೊಂಥರ ನೆಮ್ಮದಿ ಅನಿಸುತ್ತೆ, ಬೆಳಗಿನ ಜಾವ ಅಲ್ವಾ. ಸೊ ಎಲ್ಲ ಕಡೆ ಇನ್ನೂ ಅಷ್ಟಾಗಿ ಬೆಳಕು ಹರ್ದಿರಲ್ಲ, ಆಮೇಲೆ ತುಂಬಾ ನಿಶಬ್ದವಾಗಿರುತ್ತೆ. ಸೊ ಹಾಗಾಗಿ ಆರಾಮಾಗಿ ಕೂತ್ಕೋಬೋದು ಅಂತಲೇ ಹೇಳ್ಬೋದು. ಸೊ ಮನೆಗೆ ಬಂದೆ. ಸೊ ಮನೆಗೆ ಬಂದ ಮೇಲೆ ಗೊತ್ತಾಯಿತು ಅಭಿಯವರು ರಾತ್ರಿ ನನ್ನನ್ನು ಎಬ್ಸಿಲ್ಲ, ಅವ್ರಿಗೆ ಹೊಟ್ಟೆ ಹಶ್ವಾಗಿದೆ, ಸೊ ಏನೋ ಮಾಡ್ಕೊಂಡು ತಿಂದಿದ್ದಾರೆ ಅಂತ. ನೋಡಿದ್ರೆ ಇಲ್ಲೆಲ್ಲ ನಾನು ನೀಟಾಗಿ ಒರೆಸಿಟ್ಟು ಹೋಗ್ಬಿಟ್ಟಿದ್ದೆ. ಸೊ ಈ ಥರ ಎಲ್ಲ ಚೆಲ್ಬಿಟ್ಟಿದ್ದಾರೆ. ನಾನು ಸ್ವಲ್ಪ ರೈಸ್ ಇತ್ತು, ಅದಕ್ಕೆ ಒಗ್ಗರಣೆನೂ ಕೂಡ ಮಾಡಿಕೊಂಡು ಊಟ ಮಾಡಿ ಮಲಗಿದ್ದಾರೆ ಮತ್ತೊಂದು ಸಾತಿ. ನಿಮಗೆ ಗೊತ್ತಿರೋದು, ನನ್ನ ಮಿನಿ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅವ್ರ ಅಭಿ ಅವ್ರಿಗೆ ಒಂದೊಂದು ಸತಿ ಮಲಗಿದ ಮೇಲೆ ಎಚ್ಚರ ಆಯಿತು ಅಂದರೆ ಹೊಟ್ಟೆ ಹಶ್ವಾಗಿರುತ್ತೆ ಅಂತ. ಸೊ ಹಸ್ವಾದಾಗ ಏನಾರು ನಾನಾದರೂ ಮಾಡಿಕೊಟ್ಟು ನನ್ನನ್ನಾದರೂ ಎಬ್ಬಿಸ್ತಾರೆ, ಇಲ್ಲ ಅವರೇ ಮಾಡ್ಕೊಂಡು ತಿಂತಾರೆ. ಇವತ್ತು ನನಗೆ ಸುಸ್ತಾಗಿತ್ತು, ನಾನು ಮಲಗಿಬಿಟ್ಟಿದ್ದೆ, ಅವರೇ ಎದ್ಬಿಟ್ಟು ಮಾಡ್ಕೊಂಡು ತಿಂದಿದ್ದಾರೆ. ಇನ್ನು ನನಗೆ ಗೊತ್ತಾಗಬಾರ್ದು ಅಂತ ಸ್ವಲ್ಪ ಬೈತಾಳೆ ಅಂತ ಹೇಳ್ಬಿಟ್ಟು ನೀಟಾಗಿ ಎಲ್ಲ ತೆಗೆದಿಟ್ಟಿದ್ದಾರೆ. ಆದರೂ ಒರೆಸೋದನ್ನು ಮರ್ತ್ಬಿಟ್ಟಿದ್ದಾರೆ. ಸೊ ಇನ್ನು ಗ್ಯಾಸ್ ಕಟ್ಟೆನೆಲ್ಲ ನೀಟಾಗಿ ಒಂದು ಸತಿ ಒರೆಸ್ಕೊಂಡಾದಮೇಲೆ ಇಲ್ಲಿ ರಂಗೋಲಿನ ಹಾಕೋತಾ ಇದ್ದೀನಿ. ನೋಡಿ, ಇವತ್ತು ಈ ಥರ ಸೈಡ್ ಬಾರ್ಡ್ರಿಗೆ ಈ ಥರ ರಂಗೋಲಿನ ಹಾಕೋತಾ ಇದ್ದೀನಿ. ಹಾಕೊಂಡಾದಮೇಲೆ ಅಷ್ಟೊತ್ತಿಗೆ ಹಾಲು ಕೂಡ ಬಂದಿತ್ತು. ಸೊ ಹಾಲನ್ನ ಕಾಸೋಣ ಅಂತ ಹೇಳಿಬಿಟ್ಟು ಪಾತ್ರೆ ತಗೋತಾ ಇದ್ದೀನಿ. ಅಭಿಯವರು ಅಷ್ಟೊತ್ತಿಗೆ ಎದ್ದರು. ಸೊ ನನಗೆ ಹಾಲು ಕೊಡಮ್ಮ, ನೀನು ನೀರು ಕುಡಿತೀಯಲ್ವ, ನನಗೂ ಹಾಗೆ ಹಾಲನ್ನ ಕಾಸ್ಬಿಡು ಅಂತ ಹೇಳಿದ್ರು. ಆಮೇಲೆ ಬಂದು ಕಾಸ್ತೀನಿ ಅಂತೇಳಿ ಹಾಗೆ ಇಟ್ಟು ದೇವಸ್ಥಾನಕ್ಕೆ ಹೊರಟೆ. ಸೊ ದೇವಸ್ಥಾನಕ್ಕೆ ಹೊರಟೆ. ಅಲ್ಲಿ ಬಂದ ತಕ್ಷಣವೇ ದೇವಸ್ಥಾನದಲ್ಲಿ ನೋಡೋದೇ ಒಂಥರ ಖುಷಿ. ಆಲ್ರೆಡಿ ತುಂಬ ಜನ ಬಂದು ಹೋಗಿರ್ತಾರೆ. ನಾನು 6 ಗಂಟೆಗೆ ಹಂಗೆ ಬಂದೆ. ಸೊ ಒಂದು ಸ್ವಲ್ಪ ಬೆಳಕರಿದ ಮೇಲೆ ಬರ್ಬೋದಲ್ವ. ಸೊ ಬೇಗ ಬಂದುಬಿಟ್ರೆ ಒಬ್ಬಳೇ ಆಗಿದ್ದೆ ಹಾಗಾಗಿ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ದೀಪಗಳಿಂದ ಅಲಂಕಾರ ಮಾಡಿಬಿಟ್ಟಿದ್ದಾರೆ ನಮ್ಮ ಕೊಟ್ರಯ್ಯನ ಗುಡಿನ. ಇನ್ನೂ ಒಳಗಡೆ ಬಂದೆ. ಬಂದ ತಕ್ಷಣ ಸೊ ನೋಡಿ ಎಲ್ಲ ಕಡೆನೂ ಇವತ್ತು ಕೇಸರಿ ಕಲರ್ ಸೀರೆನೇ ಕಾಣಿಸ್ತಾ ಇದೆ. ಒಂಥರ ಖುಷಿ ಆಗುತ್ತೆ, ಎಲ್ಲರೂ ಈ ಆಚರಣೆನ ಮಾಡ್ತಾರಲ್ಲ ಅಂತ ಹೇಳಿಬಿಟ್ಟು. ಇನ್ನು ದೇವರಿಗೆಲ್ಲ ನಮಸ್ಕಾರ ಮಾಡಿ ದೇವರ ಆಶೀರ್ವಾದನ ತಗೊಂಡು ಒಂದೆರಡು ನಿಮಿಷ ನಿಂತ್ಕೊಂಡು ಮಾತಾಡ್ಕೋತೀನಿ ಅಲ್ವಾ. ಸೊ ಅದೇ ರೀತಿ ಕೊಟ್ರಯ್ಯನ ಹತ್ರ ಮಾತಾಡಿಕೊಂಡು ಅವರ ಒಂದು ಆಶೀರ್ವಾದ ಅಂದರೆ ಆಶೀರ್ವಾದವನ್ನು ಕೊಡ್ತಾರಲ್ವ, ಅದನ್ನು ಕೂಡ ತಗೊಂಡೆ. ತಗೊಂಡಾದಮೇಲೆ ಇನ್ನೊಂದು ಸರ್ತಿ ಒಂದೆರಡು ನಿಮಿಷ ಮೇಲ್ಗಡೆನೂ ಹೋಗಿ ನಿಂತ್ಕೊಂಡೆ. ಆಮೇಲೆ ಈ ಕಡೆ ಪಕ್ಕಕ್ಕೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದೆ. ಇಲ್ಲೂ ಕೂಡ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಇವತ್ತು ನವಿಲಿನ ಒಂದು ಚಿತ್ರವನ್ನು ಮಾಡಿದ್ದಾರೆ, ಅಂದರೆ ಆ ಥರ ಅಲಂಕಾರ ಮಾಡಿದ್ದಾರೆ, ನೀವು ನೋಡ್ಬೋದು. ನಾನು ಯಾವಾಗ ಬಂದರೂ ಇಲ್ಲಿ ದೇವಿ ಈ ಥರ ನಾನು ವೀಡಿಯೋ ಮಾಡ್ತಾ ಇರ್ತೀನಿ, ಆವಾಗ ಸಡನ್ನಾಗಿ ಹೂವು ಕೊಟ್ಬಿಡುತ್ತೆ. ಇದು ಇವತ್ತಿಂದಲ್ಲ, ನಾನು ಇವತ್ತಿಂದ ಸೇರಿ 7 ದಿನ ಆಯಿತು. ಸೊ ಯಾವಾಗಲೂ ಕೂಡ ಒಂದೊಂದು ಹೂ ಬಿದ್ದಿರುತ್ತೆ. ಸೊ ನೋಡ್ಬೋದು ನೀವು. ಸೊ ಆ ಹೂವು ನನಗೂ ಕೂಡ ಸಿಕ್ತು, ತೊಗೊಂಡೆ, ಖುಷಿ ಆಗಿಬಿಡ್ತು ನನಗಂತೂ. ಸೊ ಅದಾದಮೇಲೆ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಸೊ ಮಾಡಿದವ್ರಿಗೆ ಅವರಿಗೆ ಒಂದು ನಮಸ್ತಾ ನಾನು ಮುಂದೆ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಮನೇಲೂ ಕೂಡ ಕೆಲಸ ಇರುತ್ತಲ್ವ, ಸೊ ಹಾಗಾಗಿ ಮನೆಗೆ ಬಂದೆ. ಇವತ್ತು ಸಂಡೇ ಆಗಿರೋದ್ರಿಂದ ಗೋಡನ್ ಕ್ಲೀನ್ ಮಾಡೋಕ್ಕೆ ಬರ್ತಾರೆ ಅಂತ ಹೇಳಿದರು ಅಭಿ. ಅವ್ರಿಗೂ ಕೂಡ ಇನ್ನೂ ಟಿಫನ್ ಎಲ್ಲ ಮಾಡಬೇಕು, ಹಾಗಾಗಿ ಇನ್ನು ಆವಾಗಲೇ ಹಾಲು ಬಂದಿತ್ತಲ್ವ. ಸೊ ನಾವು ಎಮ್ಮೆ ಹಾಲನ್ನ ತೊಗೋತೀವಿ, 70 ರೂಪಾಯಿಗೆ ಲೀಟ್ರು. ನಿಮ್ಮ ಕಡೆ ಎಷ್ಟು ರೂಪಾಯಿಗೆ ಲೀಟ್ರು ಕೊಡ್ತಾರೆ ಎಮ್ಮೆ ಹಾಲನ್ನ ಅಂತ ಕಮೆಂಟ್ ಮಾಡಿ. ಬಟ್ ತುಂಬಾ ಚೆನ್ನಾಗಿರುತ್ತೆ ಹಾಲು ಮಾತ್ರ. ಈ ಥರ ಪ್ಯಾಕೆಟಲ್ಲಿ ಹಾಕಿ ಕೊಡ್ತಾರೆ, ತುಂಬಾ ಚೆನ್ನಾಗಿ ಇರುತ್ತೆ, ಗಟ್ಟಿ ಗಟ್ಟಿಯಾಗಿ. ಇನ್ನು ಅಭಿಯವ್ರಿಗೆ ಹಾಲನ್ನ ಕಾಯೋಕ್ಕೆ ಒಂದು ಸೈಡ್ ಇಟ್ಟು, ನನಗೆ ನೀರನ್ನ ಕಾಯಿಸ್ಕೊಳ್ಳೋಕ್ಕೆ ಇನ್ನೊಂದು ಸೈಡನ್ನ ಇಟ್ಕೋತಾ ಇದ್ದೀನಿ. ಸೊ ಎರಡೂ ಕೆಲಸ ಆಗಿಬಿಟ್ರೆ ಬೇಗ ಆಗಿಬಿಡುತ್ತಲ್ಲ, ಒಂದೆರಡು ನಿಮಿಷ ಕೂತ್ಕೊಂಡು ಮಾತಾಡ್ಬೋದು ಅಂತ. ಸೊ ನೋಡಿದ್ರಲ್ಲ ಇವತ್ತು ಯಾವ ರೀತಿಯಾಗಿ navaratri ಯ 7ನೇ ದಿನದ ಪೂಜೆನ ಮಾಡಿದ್ವಿ ಅಂತ. ಸೊ ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಸೊ ನೀವು ನಿಮ್ಮ ಒಂದು ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಹಾಗೆ 5ನೇ ದಿನದ ವಿಡಿಯೋನ ನಾನು ಹಾಕಿಲ್ಲ, ಯಾಕಂದರೆ ಸ್ವಲ್ಪ ವೀಡಿಯೋಸು ಡಿಲೀಟ್ ಆಗೋಗಿತ್ತು ಹಾಗಾಗಿ. ಬಟ್ ಅದನ್ನು ಕೂಡ ನಾನು ನೋಡಿ ಹಾಕ್ತೀನಿ. ಸೊ ಅದನ್ನೆಲ್ಲ ಕೇಳಿದ್ರಿ, ತುಂಬ ತುಂಬಾ ಖುಷಿ ಆಯಿತು ನಿಮ್ಮ ಕಮೆಂಟ್ನ ನೋಡಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಹಾಗೆ ನನ್ನ ವಿಡಿಯೋನ ಕಂಪ್ಲೀಟಾಗಿ ಅಂದರೆ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.